ಅಲ್ಲ, ಇವ್ರಿಗೆ ಏನಾಗಿದ್ದಿತ್ತು? ದಿನಾ ಜಲ್ದಿನ ಬರ್ತಿದ್ರು, ಇವತ್ತ ಇವತ್ತ ಹೊತ್ತಾಗಿ ಬರಾಕತ್ತಾರ. ಊರೆಲ್ಲ ಗಮ್ಮನಂಗ ಹಾಕಿದ ವಾಸ್ನಿ, ಆಹಾ ಮೀನಂದು ವಾಸ್ನಿ, ಬಾಯ ನೀರ್ ಬರದವು. ಈಗೆಲ್ಲರೂ ತಿಂದದ್ ಹೊಗಳಿ ಹೋಗಿದ್ದಂತೂ ಇನ್ನ ಹೊಟ್ಟೆ ಹಸ್ದು ಬಿಡತ್ತೆ. ಈಗ ನಾನು ಒಬ್ಬಾಕಿ ತಿಂದ್ರೆ ಬಯಸಲ್ಲ, ನಾನು ನನ್ ಗಂಡ ಇಬ್ಬರು ಕುತ್ಕೊಂಡು ಇವತ್ತು ತುಂಬಾ ಮಾತಾಡ್ಕೊಂತ ತಿನ್ಬೇಕಂತ ನಾ ದಾರಿ ಕೈಯಾಕತ್ತೀನಿ. ಇವ್ರೇ ನಿನ್ನ ಬರವಲ್ರು. ಎದಕ್ಕೆ ಇವತ್ತ ಹೊತ್ತು ಪಡಕತ್ತಾನೇನ? ಹಾ ಯಪ್ಪ ಬಂದ್ರ ರೀ, ಎದಕ್ಕೆ ಇಷ್ಟೊತ್ತು ಮಾಡಿದ್ರಿ? ಅಲ್ಲ, ದಿನಾ ಜಲ್ದಿ ಬರೋರಿ, ಇವತ್ತು ಎಷ್ಟು ಹೊತ್ತು ಮಾಡಕತ್ತೀರಿ? ನನಗರ ಕಾದು ಕಾದು ಸಾಕಾಗೋತು, ಹೊಟ್ಟೆ ಹಸ್ತು ಬಿಡೈತಿ.
ಅಲ್ಲಲ್ಲೇ ಅಷ್ಟು ಹೊಟ್ಟಿಸ್ಕೊಂಡು ದಾರಿ ಕಾಯ್ದು ಏನು ನಿಂತಿತ್ತು, ಉಂಡು ಬಿಡ್ಬೇಕಿಲ್ಲ.
ಇಲ್ಲಪ್ಪ, ನಾನಿವತ್ತು ನಿಮ್ ಕೊಟ್ಟಾಗ ಊಟ ಮಾಡ್ಬೇಕು. ಹ್ಮ್ ಅದಕ್ಕೆ ಇಷ್ಟೊತ್ತು ತನಕ ಹೊಟ್ಟೆ ಹಸ್ರು ದಾರಿ ಕಾಯ್ಕೊಂತ ಕುಂತೀನಿ. ನೀವು ಇಷ್ಟೊತ್ತು ಮಾಡಿದ್ರೆ ಹಂಗ? ಬರ್ರಿ ಬರ್ರಿ, ಇನ್ನ ತಡ ಮಾಡ್ಬೇಡ್ರಿ. ಬಡಂದ್ ಬರ್ರಿ, ಕೈಕಾಲ್ ಮುಖ ತಗೋ ಬರ್ರಿ, ಊಟ ಮಾಡೋಣ ಬರ್ರಿ.
ಅಯ್ಯ, ಏನು ನಮ್ಮ ಮನೆ ಹಂಗ ಹದ ಹದ ಮೃಷ್ಟಾನ್ನ ಭೋಜನ, ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ಸವಿಯೋ ಸವಿ ಸವಿ ರುಚಿ ಅಂತ ಸವ್ಕೋ ಏನದ ತಿನ್ಕೋಂತ ಕುಂದ್ರಾಕ ಒಳ್ಳೆ ಬಳ ಅದೇ ಏನೋ ಅಂತ ಅನ್ನೋದು ಮುಂಗ್ಳೋದು ಇದ್ದದ್ದೇ ಅಲ್ಲ ನಾವು ತಿನ್ನೋದು. ಅದಕ್ಕೆ ಯಾಕೆ ಇಷ್ಟು ನಮ್ನಿ ನೀನು ಇದನ್ನ ಮಾಡಕತ್ತಿ?
ಅಯ್ಯ, ನಿಮ್ಮ ಮೂಗಿಗೆ ಏನಾರ ಏನಾರ ಆಗೈತೇನ್ರಿ ನಿಮಗೆ? ನಾಯಿಗೆ ಹುಚ್ಚನೆ ಕಡ್ದೈತ ಮೂಗು ಬಾಗ? ಅಲ್ಲ, ಇಡೀ ಊರ್ ಮಂದಿಗೆ ವಾಸನೆ ಹೋಗಕತ್ತೈತಂತ ಕೇಳಿದ್ನಪ್ಪ. ನಿಮಗ ಈ ಮನಿ ಅಂತಲ್ಲಿ ಇಟ್ಟು ಮುಂದೆ ಬಂದ್ರ ಏನೋ ಗಮ್ಮತ್ ವಾಸನೆನ ಬರ್ವಲ್ತಾ? ಆ ವಾಸನೆ ನಿಮ್ ಮೂಗ್ನ್ಯಾಗ ಹೊಕ್ಕವಲ್ತಾ ಹೆಂಗ?
ವಾಸನೆ ಹೌದು. ಹಾ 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 ಹೌದೇ, ಗಮ್ಮಂತ ಏನೇನೋ ವಾಸನೆ ಬರತೈತಿ. ನನಗೆ ಅಲ್ಲಿ ಒಂಚೂರು ಬಂತು ಅನ್ಕೊಂಡೆ, ಅದು ನಮ್ಮ ಮನ್ಯಾಗ ಇಷ್ಟಲ್ಲ ಅಂತ. ಅಲ್ಲಲ್ಲೇ ಬೇರೆ ಯಾರ್ದ ಮನ್ಯಾಗ ವಾಸನೆ ಬಂದ ತೊಗೊಂಡು ನಾವೇನು ಮಾಡೋಣ? ಅದು ಯಾವ್ದು ಐತಲ್ಲ ಜೀನ್ರದ್ದು ಇದು ಮಂದಿ ಮನೆ ವಾಸನೆ ತೊಗೊಂಡು ತಂಗಳದನ್ನ ತಿಂದಿದ್ರಂತ. ಹಂಗೆ ನಮ್ಮದು ಅದ ಪರಿಸ್ಥಿತಿ ಎಲ್ಲ. ಮಂದಿ ಮನೆಗೆ ಏನಾರು ಗಮ್ ಅಂದ್ ಅಡಿಗೆ ಮಾಡಿದ್ರೆ ಅದು ವಾಸನೆ ತೊಗೊಂತ ಉಣ್ಬೇಕಾಟ. ನಮ್ಮ ಮನೆಗೆಲ್ಲ ಇದೆಲ್ಲ ಎಲ್ಲ ಆಗತ್ತೆ. ನನ್ನ ಯಾರ್ದ ಮನ್ಯಾಗ ಮಾಡಿದ್ ವಾಸನೆ ತೋರ್ಸಾಕತ್ತ ಈಕಿ ದೊಡ್ಡ ಏನ.
ಅಯ್ಯ ನಿಮ್ಮ ಬರ್ರಿ ಹೊಳ ಬರ್ರಿ.
ಆ ಏನ್ಲೇ ಇದು ನಮ್ಮ ಮನ್ಯಾಗ ಅಡಿಗೆ ಮಾಡಿಯಾ? ಅಯ್ಯೋ ಅಯ್ಯೋ ಏನು ಗಮ್ಮಂತ ವಾಸನೆ ಬರತೈತಿ. ಏನು ಇವತ್ತು ವಿಶೇಷ? ನಮ್ಮ ಮದುವೆ ದಿವಸ ಇವತ್ತು ಅಲ್ಲ, ನಮ್ಮ ಮದುವೆ ದಿವಸ ಇನ್ನ ಮುಂದೆ ಬರೋದು. ಅಲ್ಲಲ್ಲಿ ಇಷ್ಟು ಗಮ್ಮನ ಅಡಿಗೆ ಇವತ್ತೇನು ಹಬ್ಬ ಹುಣ್ಣಿಮೆ ಏನಪ್ಪ ಅದನ್ನು ಗೊತ್ತಾಗಲ್ಲ. ಏನೈತಿ ವಿಶೇಷ? ಅಲ್ಲ, ಇಷ್ಟು ರೊಕ್ಕ ಅದಕ್ಕೂ ರೊಕ್ಕನೂ ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ, ಎಲ್ಲಿಂದ ಬಂತ, ಹೆಂಗ್ ಮಾಡಿದೆ?
ಅಲ್ಲ ರೀ, ಅದೇನ ಅಂತಾರಲ್ಲ, ಕರೆದು ಅಳಿಯಾಗ ಹೆಣ್ಣು ಕೊಟ್ರ ಅಳಿಯಾಗ ಮಲ್ರೋಗ್ ಬಂದಿತ್ತಂತ, ಹಂಗಾತ್ ನಿಮ್ ಕರ ಇದು ಕತಿ. ಅಲ್ಲ, ಏನೋ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಗಂಡ ಬರ್ಲಿ, ಗಂಡಗ ಗಾಳಿ ಬೀಸು ಅಂತ ಊಟ ಮಾಡ್ಸೋಣ, ನಾ ಒಂದ್ ನಾಲ್ಕು ತುತ್ತು ಉಣ್ಣೋಣ, ಇಬ್ರು ಮಾತಾಡ್ಕೊಂತ ಬಾದು ಸಿಗತ್ತೆ, ಚಂದ ಕುತ್ಕೊಂಡು ಉಂಡಿಲ್ಲ ಅಂತ ನಿಮ್ ಸಲ ಹೊಟ್ಟೆ ಕಾಯಕತ್ರ ಸುಮ್ಮನೆ ಬಂದು ತಾಟೆ ಹಾಕಿ ತಿನ್ನೋದ್ ಬಿಟ್ಟು ಇಲ್ಲ ಬಾರ್ದಿಗಿಲ್ಲ ತಿಂತೀರಾ ಇಲ್ಲ ಅಷ್ಟೇ ಹೇಳ್ರಿ. ಎಲ್ಲಿಂದ ಬಂತು ಯಾಕೆ ಬಂತು ಅದು ಆಮೇಲೆ ವಿಚಾರ. ತಿನ್ಲಿಲ್ಲ ಅಂದ್ರೆ ಒಟ್ಟು ನಾನ ಬಡದ್ ಬ್ಯಾಗ್ ಹಾಕೋತೀನಿ, ಆಮೇಲೆ ಡಬರಿ ನೆಕ್ಬೇಕಾಗತ್ತೆ ನೋಡ್ ನಾ ಹೇಳೇನು.
ಅಯ್ಯೋ ದೇವ್ರೆ, ಬ್ಯಾಡ್ಲೆ, ನನಗೂ ಹೊಟ್ಟೆ ಕಂಡಂಗೆ ಅಸ್ತೈತಿ. ತಾತ ನೀ ಏನು ಹಂಗ ಮಾಡಾಕಿದ್ದಿ? ಹಚ್ಕೊಡು, ಬಿಡ ಬಿಡ ಉಂಡು ಬಿಡ್ತೀನಿ. ಎಲ್ಲಿದಾರ ತೊಗೊಂಬ, ನಿನಗನ್ ಗೆಳತಾರ ಕಮ್ಮಿ ಅದಾರ, ಎಲ್ಲಾರು ಸಾಲ ಸಾಲ ಮಾಡಿರ್ತಿದ್ದಿ. ನನಗೆ ಮಾತ್ರ ಸಾಲ ತೀರ್ಸಕ್ಕೆ ಬೇಡ. ನನ್ನ ಕೈಲಿ ಇಟ್ಟಾಗ ತಾಟ ಮನೆ ಖರ್ಚು ಕೊಡೋದಷ್ಟೇ ಅಷ್ಟೇ. ನೀನು ಏನಾರು ಮಾಡ್ಕೊ, ನೀನು ದುಡಿದ್ರೆ ಸಾಲ ತೀರ್ಸ್ಕೊ, ಆದ್ರೆ ನನಗೆ ಮಾತ್ರ ಸಾಲ ತೀರ್ಸಂಬಿಡ. ನಿನ್ಗೆ ಗೊತ್ತೈತಿ, ಅವ್ರವ್ರ ಮನೆ ಮುಂದೆ ಸುಸುಕ ಏನಾರು ಹೇಳೋದು, ಸಾಲ ಇಸ್ಕೊಳ್ಳೋದು, ಇಲ್ಲ ಸುಳ್ಳು ಹೇಳಿ ಏನೋ ಒಂದು ಮಾಡಿರ್ತಿ ಕಿತಾಪತಿನ. ನಿನ್ನೇನು ಗೊತ್ತಿಲ್ಲ ನನಗೆ. ಹೊಟ್ಟೆ ಸತ್ ತೊಂಬ ತೊಂಬ.
ಹಾ, ಇದಪ್ಪ ನನ್ ಗಂಡ ಅಂದ್ರೆ.
ಹಾಂ, ಮೀನಾ, ಅಯ್ಯೋ ಮೀನಾ.
ಚಂದ್ರು, ನನ್ ಚಂದ್ರು.
ದೂರ ದೂರ ಎರಡು ಹೃದಯ, ವಿಧಿನ ಸರಿಯೇ ನಿನಗೆ, ಇದೇನು ಘೋರ ನಮಗೆ.
ನೀನೊಂದು ತೀರ, ನಾನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ.
ಈ ಮೌನವ ತಾಳೆನು, ಹೀಗೇಕೆ ನಮ್ಮ ಕತಿ ಹೀಗಾಯಿತು. ವಿಜಕ ವಿಜಕ ಈ ಘೋರವ ತಾಳೆನು. ವಿಜಕ ನಮ್ಮನ್ನಗಲಿಸಿ ನಿನಗೆ ಇದು ನಿನ್ನ ಸರಿನಾ, ಇದು ನ್ಯಾಯನಾ? ಅಯ್ಯೋ ವಿಧಿಯೇ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ.
ಈ ಬಿಂಕ ಬಿಡು ಬಿಡು, ನಾನಿನ್ನವನಲ್ಲವೇ, ಈ ಕೋಪವ ಬಿಡು ಬಿಡು, ನಾನಿಲ್ಲವೇ ನಿನ್ನಲಿ.
ನಿಲ್ಲು ನಿಲ್ಲು ಅಲ್ಲಿ ನಿಲ್ಲು ನನ್ನ ದೇವರೇ, ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆ ಆಡಿದೆ ಏಕೋ, ತನುವು ಹಾಯಾಗಿ ಹಾಡಿದೆ ಏಕೋ.
ನಿನಗಾಗಿ ಓಡೋಡಿ ಬಂದೆ ನಾನು, ಏತಕ್ಕೆ ಏಕೆ ಮರೆಯಾಗಿ ನಿಂತೆ, ಮರೆಯಾಗಿ ನಿಂತೆ. ಮೀನಾ, ನನ್ನ ಮೀನಾ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕು ತೋರಿ ನಡೆಸು ನೀ ಮುಂದೆ ಹೋಗವೇ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ, ಇದು ನನಗೋಸಲಾರೆ.
ದೂರ ದೂರ ಎರಡು ಹೃದಯ.
ಈ ದಿನ ಸರಿಯ ನಿನಗೆ, ಈ ದೂರ ಸಹಿಸಲಾರೆ.
ಜಯಕ್ಕ, Laxmakka ಯಾಕ ಬೇಸರ ಮಾಡ್ಕೊಂಡ್ ಕುಂತಾಳಲ್ಲ? ಹ್ಮ್ ಹೌದು, ಇಲ್ಲಾಂದ್ರೆ ಹಂಗೆ ಹೊಟ್ಟೆ ಹಿಂಗೆ ಸಪ್ಪ ಕುಂದ್ರಕ್ಕೆಲ್ಲ ಅಲ್ಲಕ್ಕಿ. ಅರೆ ಅದೇನ ನಿಮ್ದು ಮನೆಯಲ್ಲಿ ಅದೇನೋ ಪಿಚ್ಕೆ ಮಾಡಿದ್ರಲ್ಲ, ಗಂಟಲ್ದಾಗ ಏನಾದ್ರೂ ಮುಳ್ಳುಗಳಿಗೆ ಸಿಕ್ಕೊಂತೋ ಏನೋ. ಪಾತಿ ಎಲ್ಲಾರ್ಗೂ ಬಿಟ್ಟು ಲಕ್ಷ್ಮಕ್ಕನ ಗಂಟಲ್ದಾಗ ಮುಳ್ಳು ಸಿಕ್ಕೋತತನ, ಸುಮ್ ಕುಂದಿರ್ತೇನಂತೆ. Laxmakka ಯಾಕಯ್ಯವ ಸಪ್ಪ ಕುಂತಿಲ್ಲ, ಯಾಕ ಏನಾತು? ನೀನು ಗೌಡ್ರು ಜಗಳಿದ್ರನ ಮತ್ತೆ? ವಿಜಯ್ ಬರ್ಲಿ ಬರ್ರಿ ಕುಂದ್ರ ಬರ್ರಿ. ಯವ್ವ ನಾ ಬರೋದು ಕುಂದ್ರದು ಬಿಡು, ನೀ ಯಾಕೆ ಸಪ್ಪಗದಿ ಹೇಳು. ಏನವ ನನ್ನ ನಡೆಯವರ ನಂದು ದೊಡ್ಡದೆ ತಗೋರುವ ಕರ್ಮ, ಏನ್ ಮಾಡಕ್ಕಾಗಲ್ಲ. ಅಯ್ಯ Laxmakka, ಎಲ್ಲರ ಜೀವನದಾಗ ಒಂದಲ್ಲ ಒಂದೇನೋ ಇದ್ದೇ ಇರ್ತಾವು, ಅದು ನಿಂಗೆ ಚಿಂತೆ ಮಾಡ್ಕೊಂತ ಕುಂತ್ರ ಆಗತ್ತಾನ? ಏನಾತ್ ಹೇಳು. ಏನ್ ಹೇಳೋದ್ ಬೇಡ ಯವ್ವ, ನನ್ನ ಮಗ ನನ್ನ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊ ಅಂತಂದ್ರ ಒಲ್ಲೆ ಅಂತಾನ. ನನ್ನ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊಂಡು ಮನೆಗೆ ಸೊಸೆ ಕರ್ಕೊಂಬರ್ತಂತ ನಾ ಮಾತು ಕೊಟ್ಟಿದ್ದೆ, ನನ್ನ ಗಂಡನೂ ಕೊಟ್ಟಿದ್ದೆ. ಈಗ ನೋಡಿದ್ರೆ ಈತ ಜಗ್ಗಿ ಓದೇನ, ಆಕೆ ಓದಿಲ್ಲ. ಅದಕ್ಕೆ ನಾ ಆಕೆ ಓದಿಲ್ಲ, ಆಕೆಗೆ ಏನು ಬರಲ್ಲ, ಆಸೆ ದಡ್ಡದಳ, ಆಕೆಗೆ ಈಗಿನ ರೀತಿ ನೀತಿ ಇಲ್ಲ, ಹಳೆಯ ಒಬಿರ ಏನ್ ಕಾಲ್ನಾಗ ಇದ್ದಂಗೆ ಅದಳ. ನಾನು ಆಕಿನ ಮದುವೆ ಮಾಡ್ಕೊಳಂಗಿಲ್ಲ, ನಾ ಸಿಟ್ಯಾಗ ಓದಿ ಸಿಟ್ಯಾನ ಹುಡುಗಿನ ಇಷ್ಟಪಟ್ಟು ಹಂಗೆ ಮಾಡ್ಕೋಬೇಕಂತದೀನಿ, ನನ್ನ ಇದಕ್ಕೆ ತಕ್ಕಂಗ ಈಕಿ ನನಗೆ ತಕ್ಕಂಗಲ್ಲ, ಹಂಗ ಹಿಂಗಂತ ಜಗಳಕತ್ತಾನ. ಇತ್ತಾಗ ನಮ್ಮಣ್ಣ ನೋಡಿದ್ರ ನಿನ್ನ ನೆಚ್ಕೊಂಡು ನಿನ್ನ ಮನೆಗೆ ಸೊಸಿ ಮಾಡ್ಕೊಡ್ತಾನದಕ್ಕೆ ನಾನು ಬಿಟ್ಟಿನವ, ನಾನು ಇಷ್ಟೆಲ್ಲ ಇದನ್ನ ಕನಸು ಕಟ್ಕೊಂಡು ನೀ ನೀ ನೋಡ್ರಿ ಹಿಂಗಂದ್ರ ನಾನು ನನ್ನ ಮಕ್ಕಳು ನನ್ನ ಹೆಂಡತಿ ಯಾವ್ದಾರ ಹೊಳಿ ಬಾವಿ ಹಾರ್ತೀವಿ ಅಂತ ಅವ್ರ್ಕೊಂತಾರೆ. ಏನು ಮಾಡ್ಲೆ ತಿಳಿಯವಲ್ತವ ಯವ್ವ, ತಿಳಿಯವಲ್ತು. ಹೌದಾ Laxmakka, ಮತ್ತೆ ಈಗ ಹೆಂಗ್ ಮಾಡ್ತೀಯ? ಏನ ಹೆಂಗ್ ಮಾಡ್ತೀಯ ಅಂದ್ರೆ ಏನ್ ನನಗೂ ತಿಳಿಯವಲ್ತು, ಅದಕ್ಕೆ ವಿಚಾರ ಮಾಡಾತೀನಿ. Laxmakka, ನಾ ಹೇಳೋದಂದ್ರ ಜುಲಮಿಲ್ಲ ಮದ್ವೆ ಮಾಡ್ಬೇಡ, ಸುಮ್ಮನೆ ನಾಳೆ ಹೊಂದ್ಕೊಂಡು ಹೋಗಂಗಿಲ್ಲ. ಅತ್ತಿಗೆ ಯಾವ್ದು ಇಷ್ಟ ಬೇಕೋ ಅತ್ತಿಗೆ ಮಾಡು, ಈಕಿಗೆ ತಕ್ಕನದನ್ನ ಈಕಿ ಮಾಡಿದ್ರೆ ಬರುತ್ತೆ. ಮಾತು ಕೊಟ್ಬಿಟ್ರೆ ಅದೇನು ಮಾಡಬೇಕಂತ ಏನಾರ ಐತೆ? ಮುಂದೆ ಮಕ್ಕಳ ಜೀವನ ನೋಡ್ಕೋಬೇಕಲ್ಲ, ಮಕ್ಕಳ ಜೀವನ ಹಾಳು ಮಾಡಬಾರ್ದು, ಅದಕ್ಕೆ ವಿಚಾರ ಮಾಡು. ಅರೆ ಹಾ ಲಕ್ಷ್ಮಂದು ಅಕ್ಕ, ನೀವು ಹಾಗೆ ಮಾಡಿ, ಅವ್ರಿಗೆ ಒಂದು ವರ ನೋಡಿ ಇವ್ರಿಗೆ ಬೇರೆ ಕನ್ಯೆ ನೋಡ್ಬಿಡಿ, ಸುಮ್ಮನೆ ಇಬ್ಬರು ಚೆನ್ನಾಗಿರ್ತಾರೆ. ಯವ್ವ, ಹಂಗೇನಾರ ನಾನು ನಮ್ಮ ಅಣ್ಣಗೆ ಹೇಳಿದ್ನಂದ್ರ ಹೇಳಿದ್ನಲ್ಲ, ಈ ಅಷ್ಟು ಸೇರಿ ಹೊಳಿ ಬಾವಿನ ಹಾರ್ಕೊಂತಾರ, ನನಗೆ ಅವ್ರದ ಚಿಂತೆ ಆಗೈತಿ, ಏನ್ ಮಾಡ್ಬೇಕ ಯವ್ವ? ಅಯ್ಯೋ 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 Laxmakka, ಇದು ದೊಡ್ಡ ಚಿಂತೆ ಬಿಡವ, ಬಗೆಹರಿಸ್ಲಾರ್ದಂತ ಚಿಂತೆ. ಹೆಂಗ್ ಮಾಡ್ಬೇಕೀಗ ಯವ್ವ ದೇವ್ರೆ, ಎಷ್ಟು ವಿಚಾರ ಮಾಡಿದ್ರು ತಲೆ ಹೊಳೆಯವಲ್ತು. ಹ್ಮ್ ಒಂದ್ ಕೆಲಸ ಮಾಡಿ Laxmakka, ಗೌಡ್ರನ್ನ ತಲೆ ಕೆಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ನಿಂದ್ರಸು. ಏನಾರ ಐಡಿಯಾ ಕಾಲಾಗಿರ್ತಾವಂತ, ಅವು ಸೀದಾ ನೆತ್ತಿಗೆ ಬರ್ತಾವು, ಅವಾಗ ಐಡಿಯಾ ಹೊಳಿತಾವು. ಹಂಗ್ ಮಾಡ್ಬಿಡು, ಅಂದ್ರೆ ಅವಾಗ ಏನನ್ನೋದು ಪರಿಹಾರ ಸಿಗತ್ತೆ. ಏ ಅಡ್ಬಿಟ್ಟೆ, ನಿನಗೆ ನಮ್ಮನೆ ಇದು ಕಣಂಗ್ ಕಾಣಕತ್ತೀವಿ, ಏನ್ ಹೆಂಗ್ ಕಾಣಕತ್ತೀವಿ ನಿನ್ ಕಣ್ಣಿಗೆ? ಇವಾಗ ತಮಾಷೆ ಮಾಡೋದನ, ತಲೆ ಹೋಗಂತ ವಿಚಾರ ಅಂತ ನಾ ಮಾತಾಡಕತ್ತೀನಿ, ಇವಾಗ ಮತ್ತೆ ತಲೆ ಕೆಳ ಮಾಡಿ ನಿಂದಿರ್ಬೇಕಂತ. ಹೋಗಲೇ, ನೀ ನನಗೆ ನೆಳಕ್ ಹೋಗ್ಬೇಡ, ನಂದ ನನಗೆ ರಗಡೆಗೈತಿ. ಹೇ ಇರ್ಲಿ ಬಿಡ Laxmakka, ಒಟ್ಟ ಚಿಂತೆ ಬಿಟ್ಟು ನಗು, ಒಟ್ಟ ಏನಾಗತ್ತೆ? ಈಗ ಹೆಂಗ್ ಮಾಡೋದ್ವಾ? ಮತ್ತೀಗ ನಿನ್ ಮಗನ ಹೆಂಗಾರ ಮಾಡಿ ಪುಸ್ಲಾಯಿಸಿ ವಾಪಸ್ ಏನ್ ಮಾಡಕ್ಕಾಗತ್ ಮತ್ತ? ಆತನ ಹಣೆದಾಗ ಈಕಿನ ಬರ್ದಿದ್ರೆ ಏನ್ ಮಾಡಕ್ಕಾಗತ್ತೆ ಹೇಳ? ಮಾಡ್ಸ್ ಮಾಡ್ಸ್. ಆತ್ ಮಾಡ್ಕೋತೀನಂದ್ರೆ ನಾನೇ ಇಷ್ಟು ಚಿಂತೆ ಮಾಡ್ತಿದ್ನಿ, ಆತ್ಮ ಮಾಡ್ಕೊಳಕ್ ಅಂತ ಹಠ ಹಿಡ್ದನಲ್ಲ. Laxmakka, ಒಂದ್ ಕೆಲಸ ಮಾಡಿದ್ರೆ ಹೆಂಗೆ? ನಿಮ್ಮ ಅಣ್ಣನ್ನ ಮತ್ ನಿಮ್ಮ ಅತ್ತಿಗೆಮ್ಮನ್ನ ನಿನ್ ಮಗನ್ ಕೈ ಕಾಲು ಹಿಡ್ಕೊಂಡು ಕಣ್ಣೀರ್ನಾಗನ ಕಾಲು ತೊಳೆದು ಅಭಿಷೇಕ ಮಾಡ್ಬಿಡಣ. ಅವಾಗ ಕರಗ್ತಾನ, ಅಯ್ಯೋ ನಮ್ಮ ಅತ್ತಿ ಮಾವ ಇಷ್ಟು ಅಳಕತ್ತಾರಲ್ಲ ಅಂತ ಹ್ಞೂ ಮಾಡ್ಕೊಂಡು ಮಾಡ್ಕೋತಾನ. ಅದೇನೇರಮ್ಮ ಓ ಲಡ್ಕಿ, ಆ ಹುಡುಗಿದಲ್ಲ, ಹುಡುಗಿನೇ ಬಂದು ಇವ್ರ ಕಾಲು ಹಿಡ್ಕೊಂಡು ಬಳೋ ಅಂತ ಹತ್ರೆ ಹಾಗೆ ಆ ಹುಡುಗಿ ಹೇಳೋದಕ್ಕೆ ಮನ್ಸು ಗಂಡ್ಮಕ್ಳದ್ದು ಜಲ್ದಿ ಕರಗಿ ಇವಳನ್ನೇ ಮದುವೆ ಮಾಡ್ಕೋತೀನಿ ಅಂತ ಅಂದ್ರು ಅನ್ಬೋದು. ಏ ನೀವ್ ಯಾಕೆ ತಲೆ ಕೆಟ್ಟಿದ್ದಂಗೆ ಐತಿ ನಿಮಗ, ನೀವು ಆಗ್ಲಾರ್ದು ಹೇಳ್ತೀರಿ, ಆಗ ಯಾವಾರ ಒಂದು ಹೇಳುವಲ್ರಿ. Laxmakka, ಹಿಂಗ್ ಮಾಡಿದ್ರೆ ಹೆಂಗ? ಹೆಂಗ ಹೇಳು, ನಿನ್ ಮಗ ಬರ್ತಾನಲ್ಲ ಇವತ್ತು ಹೊತ್ತು ಮನೆಗೆ ಆಫೀಸ್ ಮುಗಿಸ್ಕೊಂಡು ಬಂದ ಕೂಡಲೇ ನೀನು ಮತ್ತೆ ಗೌಡ್ರು ಒಂದು ಇದಕ್ಕೆ ಫ್ಯಾನಿಗೆ ಅದಕ್ಕೆ ಹಗ್ಗ ಹಾಕಿ ಇಬ್ರು ನಿಂತ್ಬಿಡ್ರಿ. ನಿಂತು ಅದು ಬರ್ತಾನ ಅನ್ನೋ ಹೊತ್ತಿಗೆ ಉರ್ಲಾಕೋತೀವಿ ನೋಡಿ, ನೀವು ಹ್ಞೂ ಅಂದ್ರೆ ಮದ್ವೆ ಮಾಡ್ಕೋತಂದ್ರೆ ಬಿಡ್ತೀವಿ, ಇಲ್ಲಾಂದ್ರೆ ಉರ್ಲಾಕೋತೀವಿ ಅಂತ ನಿಂತ್ಬಿಡ್ರಿ. ಅವಾಗ ಅಪ್ಪ ಅವ್ವ ಸಾಯ್ತಾರಲ್ಲ ಅನ್ನೋ ಸಂಕಟಕ್ಕೆ ಹ್ಞೂ ಅಂದ ಅಂತಾನ ಮದ್ವೆ ಮಾಡ್ಕೊಂಬಂಗೆ ಎಲ್ಲ ತಾವ ಹೊಂದ್ಕೊಂಡು ಹೋಗ್ತಾರ. ಹಾ ಹೌದೌದು, ಹಂಗ ಮಾಡ್ತೀನಿ ತಡಿ, ಚಲೋ ಐಡಿಯಾ ಕೊಟ್ಟು ನೋಡ್ಲಿ.
ನಾವಿರೋದ್ ಎದಕ್ ಮತ್ತೆ ಗೆಳತಿಯರ ಇದಿದೆ ಕೊಡಕ್ಕ ಇಂಥದಕ್ಕ. ಬಡ ಬಡ ಮದ್ವಿ ಮಾಡಿಸ, ಮದ್ವೆಗೆಲ್ಲ ಓಡಾಡಿ ನಮಗ್ ಚಲೋ ಸೀರೆ ತಗೊಂಬ, ಮತ್ತೆ ರೇಷ್ಮೆ ಸೀರೆನ ಚಲೋ ತಗೊಂಬ. ಯಾಕಂದ್ರೆ ಉಟ್ಕೊಂಡು ಓಡಾಡ್ಕೊಂತ ಅತ್ತ ಗಿತ್ತ ಅತ್ತ ಗಿತ್ತ ಕೆಲಸ ಮಾಡ್ತೀವಲ್ಲ, ಎಲ್ಲರೂ ನಮ್ಮನೆ ಕೇಳ್ತಾರೆ. ಯಾರಂದ್ರೆ ನಾವು ಲಕ್ಷ್ಮಕ್ಕನ್ ಗೆಳತಾರ ಅಂತ ಹೇಳ್ತೀವಿ. ಮಸ್ತ್ ಮಸ್ತ್ ಒಂದ್ ವಾರ ನಿಮ್ಮ ಮನೆಗೆ ಊಟ. ಹ್ಮ್ ಅದಕ್ಕೆ.